ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ನಿಮ್ಗೆ ಈ ಡೇಟಿನಂದು ಫಿಕ್ಸ್ ಆಗಿ ನಿಮಗೆ ಬರುತ್ತೆ ಹಾಗೂ 12ನೇ ಕಂತಿನ ಹಣ ಕೂಡ ಬರ್ತಾ ಇದೆ. ಸೊ ಅದರ ಒಂದು ಡೇಟನ್ನು ಕೂಡ ನಾನು ನಿಮಗೆ ತಿಳಿಸ್ತೇನೆ. ಮೊದಲನೆಯದಾಗಿ ಈ 11ನೇ ಕಂತಿನ ಹಣ ನಿಮಗೆ ಯಾವಾಗ ಬರುತ್ತೆ ಅನ್ನುವಂತಹ ಒಂದು ಮಾಹಿತಿಯನ್ನು ತಿಳಿಸ್ತೇನೆ. ಸೊ ಅದ್ರ ಜೊತೆಗೆ ಯಾವ ಯಾವ ಜಿಲ್ಲೆಗಳಿಗೆ ಇದು ಬಿಡುಗಡೆ ಆಗುತ್ತೆ, ಈ 11ನೇ ಕಂತಿನ ಹಣ ಅನ್ನೋದು ಯಾವ ಯಾವ ಒಂದು ಮಹಿಳೆಯರು ಇರುವಂತಹ ಜಿಲ್ಲೆಗಳಿಗೆ ಇದು ಬಿಡುಗಡೆ ಆಗುತ್ತೆ ಅನ್ನುವಂತಹ ಈ ಮೂರು ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ಇದ್ರ ಜೊತೆಗೆ ಇನ್ನೂ ಒಂದು ಮಾಹಿತಿ ಇದೆ. ಸೊ ಇದು ಬೋನಸ್ ಆಗಿ ಇದನ್ನು ನಾನು ಕೊನೆಗೆ ಹೇಳ್ತೇನೆ, ವಿಡಿಯೋ ಕೊನೆಗೆ ಹೇಳ್ತೇನೆ. ಸೊ ಇದು ತುಂಬ ಅಂತಂದರೆ ತುಂಬಾ ಹೆಲ್ಪ್ಫುಲ್ ಆಗುವಂತಹ ಒಂದು ವಿಡಿಯೋ. ನೋಡಿ, ಈ ಮೂರು ಅಪ್ಡೇಟ್ಗಿಂತ ನಾನು ಏನು ನಿಮಗೆ ಕೊನೆಗೆ ಒಂದು ಅಪ್ಡೇಟನ್ನು ತಿಳಿಸ್ತೇನೆ ಅಂತ ಹೇಳಿದ್ದೆಲ್ಲ, ಸೊ ಅದಂತೂ ನೀವು ಮಿಸ್ ಮಾಡಲೇಬೇಡಿ. ಸೊ ನಿಮಗೆ ಕೇಳಿಸ್ಕೊಂಡ್ರಿ ಅಂತ ಅಂದ್ಕೊಳ್ಳಿ, ನಿಮಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನೀವೆಲ್ಲರೂ ಕೂಡ ಕೇಳಿಸ್ಕೋಬಹುದು ಆ ಒಂದು ಅಪ್ಡೇಟನ್ನು. ವೀಕ್ಷಕರೇ, ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವೀಕ್ಷಕರೇ ನೋಡಿ, ನಾನು ನಿಮಗೆ ಒಂದು ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇನೆ. ಇದುವರೆಗೂ ಕೂಡ ನಿಮಗೆ ಬೇಡದೇ ಇರುವಂತಹ ಒಂದು ಡಿಸ್ಟರ್ಬ್ ಆಗುವಂತಹ ವೀಡಿಯೋಸ್ಗಳನ್ನ ಯಾವತ್ತೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನನ್ನ ನಂಬಿ ಸಬ್ಸ್ಕ್ರೈಬ್ ಆಗಬಹುದು. ಇದರಿಂದ ನಿಮಗೆ 101% ಹೆಲ್ಪ್ ಆಗುತ್ತೆ. ಸೊ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿಲ್ವೋ ಅಂಥವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಿಮ್ಮ ಎಡಗಡೆ ಸೈಡ್ ಒಂದು ಲೈಕ್ ಬಟನ್ ಇದೆ ವೀಕ್ಷಕರೇ. ಸೊ ಆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಓಕೆ, ಇವಾಗ ತಡ ಮಾಡೋದು ಬೇಡ, ಬನ್ನಿ ಒಂದಾದ್ಮೇಲೆ ಒಂದೊಂದು ಅಪ್ಡೇಟನ್ನು ನಾನು ಇವಾಗ ನಿಮಗೆ ತಿಳಿಸ್ತಾ ಹೋಗ್ತೇನೆ. ವೀಕ್ಷಕರೇ, ಸರಿಯಾಗಿ ಕೇಳಿಸ್ಕೊಳ್ಳಿ. ಓಕೆ, ಬನ್ನಿ ನೋಡಿ, ಈ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ, 11ನೇ ಕಂತಿನ ಹಣ, 11ನೇ ಕಂತಿನ ಹಣ. ಈ 11ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬಂದು ಸುಮಾರು 1.5 ತಿಂಗಳು ಆಗಬೇಕಾಗಿತ್ತು. ಇವಾಗ 11ನೇ ಕಂತಿನ ಹಣ ಬಂದು 12ನೇ ಕಂತಿನ ಹಣ ಕೂಡ ಬರಬೇಕಾಗಿತ್ತು. ಆದರೆ ಇನ್ನೂ ಕೂಡ ಯಾವುದೇ ರೀತಿ ಒಂದು ರೂಪಾಯಿ ಹಣ ಕೂಡ ನಿಮ್ಮ ಖಾತೆಗಳಿಗೆ ಬಂದಿಲ್ಲ, ಒಂದು ರೂಪಾಯಿ ಹಣ ಕೂಡ ನಿಮ್ಮ ಖಾತೆಗಳಿಗೆ ಬಂದಿಲ್ಲ. ಹಾಗಾದರೆ ಏನಾಯಿತು ಅಂತ ನಾನು ನಿಮಗೆ ತಿಳಿಸಿಕೊಡೋದಾದರೆ, ಸೊ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ. ಸೊ ಇವಾಗ ಅದನ್ನು ತಿಳಿಸ್ಕೊಡೋದಕ್ಕೆ ಹೋದರೆ ಸೊ ತುಂಬಾ ಒಂದು ಲಾಂಗ್ ವಿಡಿಯೋ ಆಗುತ್ತೆ. ಸೊ ನೀವು ಸ್ಕಿಪ್ ಮಾಡಿ ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಸೊ ಹಾಗಾಗಿ ಬೇಡ, ನಿಮಗೆ ಬೋರ್ ಬರುವಂತಹ ಒಂದು ಏನಿದು ನಾವು ಮಾಡೋದು ಬೇಡ. ಇವಾಗ ನೇರವಾಗಿ ವಿಷಯಕ್ಕೆ ಬರ್ತೇನೆ, ಬನ್ನಿ. ನೋಡಿ, ಈ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ವೀಕ್ಷಕರೇ ಇದೇ ತಿಂಗಳು 15ನೇ ತಾರೀಕಿನ ಒಳಗಾಗಿ ಪ್ರತಿಯೊಬ್ಬ ಮಹಿಳೆಯರ ಖಾತೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರಲಿದೆ. ವೀಕ್ಷಕರೇ, ಸರಿಯಾಗಿ ಕೇಳಿಸ್ಕೊಳ್ಳಿ, ನಾನು ನಿಮ್ಗೆ ಎಕ್ಸಾಕ್ಟ್ ಡೇಟನ್ನು ಕೂಡ ಹೇಳ್ತಾ ಇದ್ದೇನೆ. ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಇದೇ ತಿಂಗಳು 15ನೇ ತಾರೀಕಿನ ಒಳಗಾಗಿ ಪ್ರತಿಯೊಬ್ಬರ ಮಹಿಳೆಯರ ಖಾತೆಗೂ ಕೂಡ ಬಂದು ಜಮೆ ಆಗಲಿದೆ. ಇದು ನೀವೆಲ್ಲರೂ ಕೂಡ ಕೇಳ್ಬೋದು, ಹಾಗಾದರೆ 15ನೇ ತಾರೀಕಿನ ಒಳಗಾಗಿ ಅಂತಂದರೆ ಇವತ್ತು ಬರುತ್ತಾ, ನಾಳೆ ಬರುತ್ತಾ, ನಾಡ್ದು ಬರುತ್ತಾ ಅಂತ. ವೀಕ್ಷಕರೇ, ಯಾವುದೇ ಟೈಮ್ನಲ್ಲೂ ಕೂಡ ಬರುವಂತಹ ಸಾಧ್ಯತೆ ಇದೆ. 15ನೇ ತಾರೀಕಿಗಂತೂ ನಿಮಗೆ ಫಿಕ್ಸ್ ಆಗಿ ಬರುತ್ತೆ. ಸೊ ಇದರಲ್ಲಂತೂ ನಿಮಗೆ ಯಾವುದೇ ರೀತಿ ಒಂದು ಡೌಟ್ ಕೂಡ ಬೇಡ. ಇಲ್ಲಿ ನಿಮಗೆ ಇವತ್ತು ಬರಲಿಲ್ಲ ಅಂತಂದರೆ, ನಾಳೆ ಬರಲಿಲ್ಲ ಅಂತಂದರೆ, ನಿಮ್ಮ ಏನು ಈ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಇದೆ ಅಲ್ವಾ, ಸೊ ಅದು 15ನೇ ತಾರೀಕಿನಂದು ಫಿಕ್ಸ್ ಆಗಿ ಬರುತ್ತೆ. ನಿಮಗೆ ಎಕ್ಸಾಕ್ಟ್ ಡೇಟನ್ನು ಕೂಡ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಈ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಸೊ ನೋಡಿ, ಈ 15ನೇ ತಾರೀಕಿನಂದು ನಿಮ್ಮ 11ನೇ ಕಂತಿನ ಹಣ ಬರುತ್ತೆ. ಹಾಗಾದರೆ 12ನೇ ಕಂತಿನ ಹಣ ಎಲ್ಲಿ ಹೋಯಿತು?
ಇವಾಗ ಈ 11ನೆಯ ಕಂತಿನ ಹಣ ಬಂದು 12ನೇ ಕಂತಿನ ಹಣನೂ ಕೂಡ ನಮ್ಮ ಖಾತೆಗಳಿಗೆ ಬರಬೇಕಾಗಿತ್ತು. ಆದರೆ ಇನ್ನೂ ಕೂಡ ಯಾವುದೇ ರೀತಿ ಈ 11 ಮತ್ತು 12ನೇ ಕಂತಿನ ಹಣ ಬಂದಿಲ್ಲ. ಯಾಕೆ ಇದು ಬಂದಿಲ್ಲ? ಸೊ ಇಲ್ಲಿ ಇದೆ ಬಂದು ಒಂದು ಅಪ್ಡೇಟು ನೋಡಿ. ಇವಾಗ ಮೊದಲಿಗೆ ಈ ಏನು ನಿಮ್ಮ ಖಾತೆಗಳಿಗೆ 11, 12 ಈ ರೀತಿ ಕಂತುಗಳು ಹಣ ಬರುತ್ತಲ್ವಾ? ಸೊ ಅದು ಹಿಂದಿನ ಕಂತಿನ ಹಣ ಈ ಕಂತು ನಿಮ್ಮ ಖಾತೆಗಳಿಗೆ ಅದು ಬರುತ್ತಾ ಹೋಗುತ್ತೆ. ಸೊ ಹಾಗಾಗಿ ಇದು ಏನು ಈ ಜೂನ್ ಮತ್ತು ಜುಲೈ ತಿಂಗಳಿನಲ್ಲಿ ಬರಬೇಕಾಗಿರುವಂತಹ ಹಣನೂ ಕೂಡ ನಿಮಗೆ ಬರುತ್ತೆ. ಈ ಮೇ ತಿಂಗಳಿನಲ್ಲಿ ಬರಬೇಕಾಗಿರುವಂತಹ ಏನು ಈ ಹಣ ಇದೆ ಅಲ್ವಾ, ಸೊ ಇದು ಜೂನ್ ತಿಂಗಳಿನಲ್ಲಿ ಬರುತ್ತೆ. ಜೂನ್ ತಿಂಗಳಿನಲ್ಲಿ ಬರಬೇಕಾಗಿರುವಂತಹ ಹಣ ಇದು ಜುಲೈ ತಿಂಗಳಿನಲ್ಲಿ ಬರುತ್ತೆ. ಹಾಗಾದರೆ ಇವಾಗ ನಿಮಗೆ ಟೋಟಲ್ ಆಗಿ ಎರಡು ಕಂತುಗಳು ಬಾಕಿ ಉಳಿದಿದೆ. ಒಂದು ಮೇ ತಿಂಗಳಿನ ಹಣ ಹಾಗೂ ಜೂನ್ ತಿಂಗಳಿನ ಹಣ. ಈ ಜುಲೈ ತಿಂಗಳಿನ ಹಣ ನೆಕ್ಸ್ಟ್ ಮಂತ್ ನಿಮಗೆ ಬರುತ್ತೆ. ಸೊ ಈ ರೀತಿ ಒಂದು ಪ್ರೊಸೆಸ್ ನಿಮಗೆ ಇರುತ್ತೆ. ಸೊ ಇದು ಎಲ್ರಿಗೂ ಕೂಡ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೇನೆ. ಸೊ ಆದರೂ ನಿಮಗೆ ಒಂದು ನೆನಪಿರಲಿ ಅಂತ ಅನ್ನೋಕ್ಕೋಸ್ಕರ ನಾನು ಈ ವಿಡಿಯೋದಲ್ಲೂ ಕೂಡ ತಿಳಿಸಿದೆ. ಹಾಗಾದರೆ ಇಲ್ಲಿ ಏನಾಗಿದೆ 12ನೇ ಕಂತಿನ ಹಣ ಅಂತಂದರೆ, ಇಲ್ಲಿ ಎರಡು ಮಾಹಿತಿ ನಮ್ಮ ಮುಂದೆ ಬಂದಿರುವಂಥದ್ದು. ಒಂದು, ಈ 11ನೆಯ ಕಂತಿನ ಹಣ ಮತ್ತು 12ನೇ ಕಂತಿನ ಹಣ ಎರಡೂ ಸೇರಿ ನಿಮ್ಮ ಖಾತೆಗಳಿಗೆ ಬರುವಂತಹ ಸಾಧ್ಯತೆ ಇದೆ. ಇಲ್ಲ ಅಂತಲ್ಲ, ಇದೆ. ಎರಡೂ ಸೇರಿ 4,000 ರೂಪಾಯಿ ನಿಮ್ಮ ಖಾತೆಗಳಿಗೆ ಬರುವಂತಹ ಸಾಧ್ಯತೆ ಇದೆ. ಎಷ್ಟು? 50%. ಇನ್ನು ಈ 11ನೆಯ ಕಂತಿನ ಹಣ ಮತ್ತು 12ನೇ ಕಂತಿನ ಹಣ ಇವು ಎರಡೂ ಸೇರಿ ಬರುತ್ತಾ, ಎಕ್ಸಾಕ್ಟಾಗಿ ಬರುತ್ತಾ ಅಂತ ಕೇಳಿದರೆ, ಸೊ ಇಲ್ಲ ವೀಕ್ಷಕರೇ. ಯಾಕಂತಂದ್ರೆ ಇದುವರೆಗೂ ಕೂಡ ಎಲ್ಲೂ ಕೂಡ ಅಫಿಷಿಯಲ್ ಆಗಿ ಅನೌನ್ಸ್ ಕೂಡ ಮಾಡಿಲ್ಲ ಈ 11, 12 ನಾವು ಒಂದೇ ಬಾರಿಗೆ ಹಾಕ್ತೇವೆ ಅಂತ. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ತಿಳಿಸಿದ್ರು ಅಂತಂದ್ರೆ, ಈ 11ನೆಯ ಕಂತಿನ ಹಣವನ್ನು ನಾವು ಹಾಕ್ತೇವೆ, 11ನೆಯ ಕಂತಿನ ಹಣವನ್ನು ಹಾಕಿದ ನಂತರನೇ ಈ 12ನೇ ಕಂತಿನ ಹಣವನ್ನು ನಮ್ಮ ಮಹಿಳೆಯರಿಗೆ ಕ್ರೆಡಿಟ್ ಮಾಡಲಿಕ್ಕೆ ನಾವು ಸ್ಟಾರ್ಟ್ ಮಾಡ್ತೇವೆ. ಸೊ ಎಲ್ಲರೂ ಕೂಡ ಸಹಕರಿಸಿ. ಸ್ವಲ್ಪ ಇಲ್ಲಿ ನಮ್ಮ ಕಡೆ ಹಣ ಇರಲಿಲ್ಲ, ಹಾಗಾಗಿ SC ST ಮಹಿಳೆಯರಿಗೆ ಮಾತ್ರನೇ ಇದೀಗ ನಾವು 11ನೆಯ ಕಂತಿನ ಹಣವನ್ನು ಹಾಕಿದ್ದೇವೆ. ಇನ್ನು ಉಳಿದಿರುವಂತಹ ಮಹಿಳೆಯರಿಗೆ ಸೊ ನಾವು ಆದಷ್ಟು ಬೇಗ ಹಾಕ್ತೇವೆ ಅಂತ ಒಂದು ಹಿಂದೆ ಅಪ್ಡೇಟ್ ಕೊಟ್ಟಿದ್ರು. ನಾನು ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೆ. ಇವಾಗ ಇನ್ನೂ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ, 15ನೇ ತಾರೀಕಿಗೆ ನಿಮ್ಮ 11ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮೆ ಆಗುತ್ತೆ ಅಂತ. ವೀಕ್ಷಕರೇ ನೋಡಿ, ಈ ಮಾಹಿತಿ ನಿಮಗೆ ಇದುವರೆಗೂ ಕೂಡ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದೇನೆ. ಸೊ ನಾನು ಕೂಡ ತುಂಬ ರಿಸರ್ಚ್ ಮಾಡಿಬಿಟ್ಟು ಈ ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ಸೊ ಇನ್ನೊಂದೇನಂತಂದರೆ, ತುಂಬ ಜನರು ಪೆಂಡಿಂಗ್ ಹಣದ ಬಗ್ಗೆ ವೇಟ್ ಮಾಡ್ತಾನೆ ಇದ್ರಿ, ಎಲ್ಲೋಯ್ತು ನಮಗೆ ಆ ಕಂತಿನ ಹಣ ಬಂದಿಲ್ಲ, ಈ ಕಂತಿನ ಹಣ ಬಂದಿದೆ, 2,000 ರೂಪಾಯಿ ಬಂದ್ಬಿಟ್ಟಿದೆ, ಇನ್ನು 2,000 ರೂಪಾಯಿ ಬಂದಿಲ್ಲ ಅಂತ. ಸೊ ಇಂಥವ್ರಿಗೆ ಒಂದು ವಿಡಿಯೋ ಕೂಡ ನಾನು ಮಾಡಿದ್ದೇನೆ. ಸೊ ಅದು ವಿಡಿಯೋ ಆದಷ್ಟು ಬೇಗ ನಿಮ್ಮ ಮುಂದೆ ಸಿಗುತ್ತೆ ಅಂತ ಹೇಳ್ತೇನೆ. ಸೊ ಮತ್ತೆ ನಿಮಗೆ ಒಂದು ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.